Hi friends, welcome back to my channel. ನಾನು ಶೋಭಾ. ನಾನಿವತ್ತು ಬೆಳಿಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತು ಬೆಳಿಗ್ಗೆಯಿಂದ ಸಂಜೆ ರೂಟೀನ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ಸ್ ಯಾವ ರೀತಿ ಹೋಗುತ್ತೆ ನೋಡೋಣ. ಸೊ ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಅಲ್ಲಿ ಆಲ್ ಅನ್ನೋ ಆಪ್ಷನ್ ಇತ್ತು, ಅದನ್ನು ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂಥ ವಿಡಿಯೋ ನಿಮಗೆ ಡೈಲಿ ನೋಟಿಫಿಕೇಷನ್ ಬರುತ್ತೆ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ಸ್ ಇಡೀ ದಿವಸದ ವ್ಲಾಗ್ಸ್ನ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಬೆಳಿಗ್ಗೆಯಿಂದನೇ ರೂಟೀನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸೊ ಎಲ್ಲ ಕೆಲಸಗಳನ್ನ ಮಾಡ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಕೆಲಸಗಳನ್ನ ಮಾಡ್ಕೋತಾ ಇದ್ದೀನಿ. ನೋಡ್ಬೋದು ಇಲ್ಲಿ ಆಚೆ ನೀರು ಬಿಟ್ಬಿಟ್ಟಿದ್ದಾರೆ, ಹಾಗಾಗಿ ಇಲ್ಲಿ ಎಲ್ಲ ಮೇಲೆ ಎತ್ತಿಕ್ಕಿದ್ದೀನಿ ನೀರು ಮತ್ತು ಈ ಬಾಕ್ಸ್ ಎಲ್ಲನೂ ಮೇಲೆ ಎತ್ತಿಕ್ಕಿ ಇನ್ನು ಕಸ ಒಂದು ಗುಡಿಸಿದ್ರೆ ಆಯ್ತು. ಇವತ್ತು ಎಲ್ಲ ಮಸಾಲ ಐಟಮ್ಸ್ ಎಲ್ಲ ಖಾಲಿ ಆಗಿತ್ತಲ್ಲ, ಎಲ್ಲ ಜೋಡಿಸ್ದೆ, ಇಷ್ಟೊತ್ತೂ ಜೋಡಿಸಿದ್ದಾಯಿತು. ಇವಾಗ ಕಸ ಒಂದು ಗುಡಿಸಿ ಅಷ್ಟರಲ್ಲಿ ಇವಾಗ ನಮ್ಮ ಮನೆಯವ್ರು ಕೂಡ ನಾಷ್ಟ ತಗೊಬರ್ತಾರೆ, ಇನ್ನು ನಾಷ್ಟ ಮಾಡಬೇಕು. ಟೈಮ್ 9:30 ಆಗ್ತಾ ಬಂತು, ಇನ್ನೂ ಬರಲಿಲ್ಲ ಇವತ್ತು. ಇನ್ನು ಇವತ್ತು ಲಾಸ್ಟ್ ಡೇ ಇದೆ ಪಾಪುಗೆ ಸ್ಕೂಲು. ಮನೆಗೆ ಬಂದು ಇವಾಗ ಬ್ಲೌಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ಪೂಜೆ ಕೂಡ ಮಾಡಬೇಕು. ಸ್ನಾನಕ್ಕೆ ನೀರು ಇಟ್ಟಿದ್ದೀನಿ. ಸೊ ಎಲೆ ತರೋದು ಮರ್ತೋದೆ, ಎಲೆ ನೋಡಿದ್ರೆ ಫುಲ್ಲು ಒಣಗೋಗಿದೆ. ಸೊ ನಾ ಯಾವಾಗ ನಾಳೆ ನಾಡಿದ್ದು ಚೇಂಜ್ ಮಾಡ್ಕೋತೀನಿ. ಇವಾಗ ಹಾಗೆ ಪೂಜೆ ಮಾಡಿ ಆಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಹಾಗೆ ದೋಸೆಗೆ ಅಂಥೇಳಿ ಇವಾಗ ದೋಸೆ ಹಿಟ್ಟು ಇವತ್ತೊಂದು ದಿವಸ ಆಗ್ತಾಯಿತ್ತು ನೋಡಿ, ಎಲ್ಲ ಕಲಸಿಟ್ಟಿದ್ದೀನಿ. ಇವಾಗ ದೋಸೆ ಮಾಡಿಕೊಂಡು ಹಾಗಲಕಾಯಿ ಪಲ್ಯ ಮತ್ತು ಕಾಯಿ ಚಟ್ನಿನ ಮಾಡ್ಕೋತೀನಿ ನೈಟ್ ಊಟಕ್ಕೆ. ಮತ್ತು ನಿನ್ನೆ ಮಾಡಿದಂಥ ಒಬ್ಬಟ್ಟೆಲ್ಲ ಹಾಗೆ ಇದೆ, ಯಾರೂ ತಿಂದಿಲ್ಲ. ಆ ಒಬ್ಬಟ್ಟು ಕೂಡ ಇದೆ, ರೈಸ್ ಇದೆ, ಎಲ್ಲ ಆಗುತ್ತೆ ಇವತ್ತು ನೈಟ್ ಊಟಕ್ಕೆ. ಫಸ್ಟು ಆಚೆ ಎಲ್ಲ ರಂಗೋಲಿ ಹಾಕಬೇಕು, ಮತ್ತು ಮೇನ್ ಡೋರ್ ಹತ್ರ ರಂಗೋಲಿ ಹಾಕಬೇಕು, ನಾಳೆ ಹಬ್ಬ ಇರೋದ್ರಿಂದ. ಸೊ ಇವತ್ತೆಲ್ಲ ಆಲ್ಮೋಸ್ಟ್ ಎಲ್ಲ ಕ್ಲೀನಿಂಗ್ ಮಾಡಿ ಮಲಗಬೇಕು ಅಂತ ಹೇಳಿ ಫಸ್ಟು ಸ್ನಾನ ಮಾಡಿ ಪೂಜೆ ಮಾಡಿಬಿಡ್ತೀನಿ. ಆಚೆ ಕಡೆ ಆಮೇಲೆ ಕ್ಲೀನ್ ಮಾಡ್ಕೊತೀನಿ, ಇಲ್ಲಾಂದರೆ ಪೂಜೆಗೆ ಲೇಟ್ ಆಗಿಬಿಡುತ್ತೆ. ಸುಮ್ಮನೆ ಬೇಗ ಬೇಗನೆ ಈ ಕೆಲಸ ಮಾಡಿಬಿಟ್ಟು ಫಸ್ಟು ಸ್ನಾನ ಮುಗಿಸ್ಕೊಂಡು ಬಂದು ಪೂಜೆ ಮಾಡಿಬಿಟ್ಟು ಆಮೇಲೆ ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಸೊ ನೋಡಿ ಇವಾಗ ಈ ಥರ ಇದೆ, ಫುಲ್ಲು ಈ ಥರ ಇದೆ. ಇವಾಗ ಎಲ್ಲ ನೀಟಾಗಿ ಸ್ವಲ್ಪ ಮೇಲೆ ಮೇಲೆ ಕ್ಲೀನ್ ಮಾಡಿ ಪೂಜೆ ಮಾಡಿಬಿಡ್ತೀನಿ. ಸೊ ಪಾತ್ರೆಗಳೆಲ್ಲ ಇದೆ, ನೀರು ಕೂಡ ಬಿಸಿಯಾಗಿದೆ. ನಾವು ಗ್ಯಾಸ್ ಮೇಲೇ ಬಿಸಿನೀರನ್ನ ಕಾಯಿಸ್ಕೊಂಡಿರ್ತೀವಿ. ಹಾಗೆ ನೋಡಿ ದೋಸೆಗೂ ಕೂಡ ಎಲ್ಲ ಕಲಸಿ ಸ್ವಲ್ಪ ಉಪ್ಪೆಲ್ಲ ಹಾಕಿ ಇಟ್ಬಿಟ್ಟಿದ್ದೀನಿ, ಒಂದು ಸ್ವಲ್ಪ ಫರ್ಮೆಂಟ್ ಆಗಲಿ ಅಂತ. ನೋಡಿ ನಿನ್ನೆ ಮಾಡಿರೋಂಥ ಒಬ್ಬಟ್ಟು ಇನ್ನೂ ಹಾಗೆ ಇದೆ. ಸೊ ಯಾರೂ ತಿಂದಿಲ್ಲ, ನಿನ್ನೆ ಮಾತ್ರ ಒಂದು ಒಂದು ತಿಂದಿದ್ವಿ ಅಷ್ಟೇ. ಇವಾಗ ನೈಟ್ಗೆ ಆಗುತ್ತೆ. ಮತ್ತು ಹಾಗಲಕಾಯಿ ಪಲ್ಯ ಮಾಡೋಣ, ಮಾಡೇ ಇಲ್ಲ ಸುಮಾರು ದಿವಸ ಆಯಿತು. ಇವಾಗ ಅಷ್ಟೇ ಸ್ನಾನನ ಮುಗಿಸಿ ಫಸ್ಟು ಪೂಜೆ ಎಲ್ಲ ಮಾಡಿದ್ದೀನಿ. ಎಲೆ ಇರಲಿಲ್ಲ ಇವತ್ತು, ನನಗೆ ಎಲೆ ಸಿಕ್ಕಲಿಲ್ಲ. ನಾಳೆ ಹಬ್ಬದ ದಿವಸ ಎಲೆ ಚೇಂಜ್ ಮಾಡೋಣ ಅಂದ್ಕೊಂಡು ಹಾಗೆ ಪೂಜೆ ಮಾಡಿದ್ದೀನಿ. ಮತ್ತು ಆಚೆ ಕೂಡ ಹೋಗಿ ಇವಾಗ ಕ್ಲೀನ್ ಮಾಡಬೇಕು, ಪೂಜೆಗೆ ಲೇಟ್ ಆಗಿಬಿಟ್ರೆ ಮತ್ತು ಪೂಜೆ ಮಾಡೋಕ್ಕಾಗಲ್ಲ ಅಂಥೇಳಿ. ಸೊ ಪೂಜೆನ ಮಾಡಿದೆ. ಇವಾಗ ಆಚೆ ಹೋಗಿ ರಂಗೋಲಿ ಎಲ್ಲ ಹಾಕ್ಬಿಡೋಣ. ಇನ್ನೊಂದು ಸ್ವಲ್ಪ ಕೆಲಸ ಇದೆ, ಅದು ಮುಗಿಸ್ಬಿಟ್ಟು ರಂಗೋಲಿ ಹಾಕ್ಕೋತೀನಿ.
ಬೇಗ ಔಟ್ ಆಗ್ತಾ ಇದ್ದೀರಾ ನೀವು, ಒಳ್ಳೆ ಉಪಚಾರಗಳನ್ನ ವಿಕೆಟ್ ಮೇಲೆ ಇಟ್ಕೋತಾ ಇದ್ದೀರಾ ಅಂತಂದ್ರೆ
ಇವಾಗ ಆಚೆ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಸೊ ಮನೆಯಲ್ಲಿ ಪೂಜೆ ಆಯಿತು. ಇವಾಗ ಆಚೆ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಇದೆಲ್ಲ ಗುಡಿಸ್ಬಿಟ್ಟು ರಂಗೋಲಿ ಹಾಕ್ಬಿಟ್ಟು ಡೋರೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಮತ್ತು ನಾನು ಆಮೇಲೆ ತೋರಿಸ್ತೀನಿ. ನೋಡಿ, ಇವಾಗ ಸದ್ಯಕ್ಕೆ ನೋಡಿ ಈ ರೀತಿ ಇದೆ, ಫುಲ್ಲು ಹೋಗಿದೆ. ನಾನು ರಂಗೋಲಿ ಹಾಕಿಲ್ಲ ಸುಮಾರು ದಿವಸದಿಂದ. ಇವತ್ತು ರಂಗೋಲಿ ಹಾಕಿ ಮತ್ತು ಆಚೆ ಕೂಡ ರಂಗೋಲಿ ಹಾಕ್ಬಿಟ್ಟು ಬಂದು ವ್ಲಾಗ್ಸ್ನ ಕಂಟಿನ್ಯೂ ಮಾಡ್ತೀನಿ. ಇನ್ನು ನಮ್ಮನೆಯವ್ರು ಕ್ರಿಕೆಟ್ ನೋಡ್ತಾಯಿದ್ರು. ಇನ್ನು ಕ್ರಿಕೆಟ್ ಸೀರಿಯಲ್ ಎಲ್ಲ ಹಾಕೇ ಇಲ್ಲ. ಮತ್ತು ನಾಳೆ ಹಬ್ಬದ ದಿವಸ ನನಗೆ ಬೆಳಿಗ್ಗೆನೇ ಎದ್ದು ರಂಗೋಲಿ ಹಾಕೊಳ್ಳೋಕ್ಕಾಗಲ್ಲ ಅಂತೇಳಿ ಇವಾಗ ನೈಟೇನೆ ಎಲ್ಲ ನೀಟಾಗಿ ಕಸ ಗುಡಿಸಿ ಆ ರಂಗೋಲಿನ ಹಾಕ್ಕೋತಾ ಇದ್ದೀನಿ. ಫಸ್ಟು ಬೇವಿನ ಮರ ಹತ್ರ ಹಾಕ್ಕೊಂಡೆ, ದೊಡ್ಡದಾಗಿರೋಂಥ ರಂಗೋಲಿನ ಹಾಕ್ಕೊಂಡೆ. ಮತ್ತು ಇಲ್ಲಿ ಮೇನ್ ಡೋರ್ ಹತ್ರ ಇವತ್ತೊಂಥರ ಬಾರ್ಡರು ಡಿಫ್ರೆಂಟಾಗಿ ಹಾಕಿದ್ದೀನಿ. ಇದೇ ಫಸ್ಟ್ ಈ ಬಾರ್ಡ್ರ್ ಹಾಕಿರೋದು ನಾನು. ಇದು ಚೆನ್ನಾಗಿ ಬಂತು. ನಾನು ಸಿಂಪಲ್ಲಾಗಿ ಹಿಂಗೆ ಹಾಕೋಣ ಅಂತ ಹೋದೆ, ಚೆನ್ನಾಗಿ ಬಂತು. ಸೊ ಈ ರೀತಿ ಬಾರ್ಡ್ರನ್ನ ಹಾಕಿ ನಾನು ವಿಡಿಯೋ ಅಲ್ಲಿ ಏನು ಇವತ್ತು ಅಪ್ಲೋಡ್ ಮಾಡಿರ್ತೀನಿ ಅದೇ ರಂಗೋಲಿನ ಮನೆ ಮುಂದೆ ಮೇನ್ ಡೋರ್ ಹತ್ರ ನಾನು ಈ ರೀತಿ ರಂಗೋಲಿನ ಹಾಕ್ಕೊಳ್ತೀನಿ. ಸೊ ಸಿಂಪಲ್ ಆಗಿದೆ ಮತ್ತು ಬೇಗ ಕೂಡ ಹಾಕ್ಕೋಬೋದು ರಂಗೋಲೀಸು, ಈಸಿಯಾಗಿರುತ್ತೆ, ನಿಮಗೆ ಕೆಲಸ ಬೇಗ ಆಗಬೇಕು. ಸೊ ಅದಕ್ಕೋಸ್ಕರ ಮತ್ತು ಲಕ್ಷಣವಾಗಿ ಚೆನ್ನಾಗಿರತ್ತೆ ಈ ಥರ ರಂಗೋಲಿ ಅಂಥೇಳಿ ಈ ರೀತಿ ರಂಗೋಲಿನ ಹಾಕ್ಕೊಂಡಿದ್ದೀನಿ. ಬೇಗ ಆಗುವಂಥ ಕೆಲಸಗಳನ್ನ ಬೇಗ ಬೇಗನೆ ಮಾಡ್ಕೊಳ್ಳೋದಕ್ಕೋಸ್ಕರ ತುಂಬ ದೊಡ್ಡದಾಗಿ ರಂಗೋಲಿ ಹಾಕ್ಕೊಳ್ಳಲ್ಲ, ಟೈಮೇ ಇರಲ್ಲ ನನ್ನ ಹತ್ರ. ಹಾಗಾಗಿ ಸಿಂಪಲಾಗಿ ಹಾಕ್ಕೊಂಡಿದ್ದೀನಿ. ಮತ್ತು ಮೇನ್ ಡೋರ್ ಹತ್ರ ಈ ಥರ ನಾವು ಎಂಟ್ರೆನ್ಸಲ್ಲಿ ಈ ರೀತಿ ರಂಗೋಲಿ ಹಾಕಿ ಅರಶಿನ ಕುಂಕುಮ ಇಟ್ಟು ಆಲ್ಮೋಸ್ಟ್ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದಾಯಿತು. ಇವಾಗ ಹೀರೆಕಾಯಿ ಪಲ್ಯ ಮಾಡ್ಕೋತೀನಿ. ಇವತ್ತು ಮಾಡ್ಕೋತಾ ಇರೋಂಥ ಹೀರೆಕಾಯಿ ಗೊಜ್ಜು ನಾನು ದೋಸೆ ಮೇಲೆ ಚೆನ್ನಾಗಿರತ್ತೆ ಅಂತೇಳಿ ಈ ರೀತಿ ಮಾಡ್ಕೋತಾ ಇದ್ದೀನಿ. ಸುಮಾರು ವಿಡಿಯೋಗಳಲ್ಲಿ ತೋರಿಸಿದ್ದೀನಿ. ಮತ್ತು ನಾನು ಡೈಲಿ ನಮ್ಮ ಮನೇಲಿ ಏನು ಮಾಡ್ಕೊತೀನೋ ಆ ಅಡುಗೆ ರೆಸಿಪೀಸ್ ಎಲ್ಲ ಶೇರ್ ಮಾಡ್ತಾ ಇರ್ತೀನಿ. ಇಲ್ಲಿ ನಾನು ಮಸಾಲ ಬಂದು ಬ್ಯಾಡಗಿ ಮೆಣಸಿನ್ಕಾಯಿ ಒಂದು 4, 2 ಟೊಮೆಟೊ, ಒಂದೆರಡು ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ, ಶುಂಠಿ, ಮತ್ತು ಇಲ್ಲಿ ಗಸಗಸೆ, ಸ್ವಲ್ಪ ಧನಿಯಾ, ಕೊಬ್ಬರಿ ಇಷ್ಟನ್ನೇ ಹಾಕಿ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಕೊತ್ತಂಬರಿ ಹಾಕಿ ರುಬ್ಬಿ ಇಟ್ಕೊಳ್ಬೇಕು. ಫೈನ್ ಪೇಸ್ಟ್ ಮಾಡ್ಕೋಬೇಕು. ಸ್ವಲ್ಪ ಶುಂಠಿ ಜಾಸ್ತಿನೇ ಹಾಕ್ಕೊಳ್ತೀವಿ ನಾವು. ಶುಂಠಿ, ಚಕ್ಕೆ ಮತ್ತು ಲವಂಗ, ಒಂದೇ ಒಂದು ಏಲಕ್ಕಿ ಇಷ್ಟೆಲ್ಲ ಹಾಕ್ಕೊಂಡಿದ್ದೀವಿ ಮಸಾಲ. ಸೊ ಇದನ್ನು ಆದಷ್ಟು ಸ್ವಲ್ಪ ನುಣ್ಣಗೆ ರುಬ್ಕೊಂಡು ನಾನು ಕುಕ್ಕರಲ್ಲಿ ಮಾಡ್ಕೊತಾ ಇದ್ದೀನಿ ಗ್ರೇವಿನ. ನೋಡಿ, ಎಣ್ಣೆ ಹಾಕಿದ್ದೀವಿ. ಇವಾಗ ಒಂದು 4 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಇದೆ. ಇದಕ್ಕೆ ಒಗ್ಗರಣೆಗೆ ಸ್ವಲ್ಪ ಸಾಸಿವೆ. ಇವಾಗ ಎಣ್ಣೆ ಪೂರ್ತಿ ಸಿಡಿದ್ಮೇಲೆ ಸ್ವಲ್ಪ ಕರಿಬೇವು ಹಾಕಿ ಆಮೇಲೆ ರುಬ್ಬಿರೋಂಥ ಮಸಾಲೆ ಹಾಕಿ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಬಾಡಿಸ್ಕೋಬೇಕು ಮಸಾಲೆನ. ಕರಿಬೇವು ಸಾಸಿವೆ ಫ್ರೈ ಆದ ಕೂಡಲೇ ಫಸ್ಟು ವಾಶ್ ಮಾಡಿ ಸಿಪ್ಪೆ ಎಲ್ಲ ಸುಲಿದಿರೋಂಥ ಹೀರೆಕಾಯಿನ ಹಾಕಿ ಎಣ್ಣೆಯಲ್ಲಿ ಬಾಡಿಸ್ಕೊಂಡು ಆದಮೇಲೆ ಮಸಾಲೆನ ಹಾಕಿ ಬಾಡಿಸ್ಬೇಕು. ಸೊ ಹೀರೆಕಾಯಿ ಗೊಜ್ಜು ದೋಸೆ ಮೇಲೆ ತುಂಬಾ ಚೆನ್ನಾಗಿರತ್ತೆ. ನನ್ನ ಕೈಯಿಂದನೇ ತಿರುಗಿಸ್ಕೊತಾ ಇದ್ದೀನಿ. ಇದೆಲ್ಲ ನೀಟಾಗಿ ಎಣ್ಣೆಯಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೊಬಿಡೋಣ. ಸ್ವಲ್ಪ ಅರಶಿನ ಪುಡಿ, ಅರಶಿನ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಹೀರೆಕಾಯಿ ಚೆನ್ನಾಗಿ ಬಾಡ್ದಷ್ಟು ಚೆನ್ನಾಗಿರತ್ತೆ, ಒಂಥರ ಒಗರು ಒಗರು ಅನ್ಸಲ್ಲ, ಚೆನ್ನಾಗಿ ಟೇಸ್ಟ್ ಬರುತ್ತೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು. ಇದು ಸಾರೆಲ್ಲ ಗ್ರೇವಿ, ಗಟ್ಟಿ ಗ್ರೇವಿ ಮಾಡ್ಕೋತಾ ಇದೀವಿ. ನೀವು ಸಾರು ಬೇಕಂದ್ರೆ ಆಮೇಲೆ ನೀರು ಹಾಕ್ಬಿಟ್ಟು ಆಮೇಲೆ ಬೇಕಂದ್ರೆ ಟೇಸ್ಟ್ ನೋಡಿ ಉಪ್ಪನ್ನು ಹಾಕ್ಕೋಬಹುದು. ಬಿಟ್ಟಿರೋಂಥ ಮಸಾಲೆನ ಸೇರಿಸ್ಕೊಂಡ್ಬಿಡೋಣ. ಇವಾಗ ಮಸಾಲೆ ಕೂಡ 1-2 ನಿಮಿಷ ಎಣ್ಣೆಯಲ್ಲಿ ಬಾಡಬೇಕು. ಆವಾಗ ಹಸಿ ವಾಸನೆ ಹೋದರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲ ಒಂಥರ ಮಸಾಲೆ ಹಸಿ ಹಸಿ ಅನಿಸುತ್ತೆ. ಇವಾಗ ಮಸಾಲೆ ಕೂಡ ಬಾಡಿಸ್ಕೊಂಡ್ಬಿಡೋಣ. ಇದರಲ್ಲಿ ನಾವು ಚಿಲ್ಲಿ ಹಾಕಿದ್ದೀವಿ, ಹಾಗಾಗಿ ಚಿಲ್ಲಿ ಪೌಡ್ರ್ ಏನು ಹಾಕ್ತಾ ಇಲ್ಲ. ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿ ಮಿಕ್ಸಿ ಮಾಡಿದ್ದೀವಲ್ಲ, ಹಾಗಾಗಿ ಚಿಲ್ಲಿ ಪೌಡ್ರ್ ಏನು ಸೇರಿಸ್ತಾ ಇಲ್ಲ. ಬೇಕಾದರೆ ಇದಕ್ಕೆ ನೀವು ಒಂದು ಸ್ವಲ್ಪ ಗರಂ ಮಸಾಲ ಅದೆಲ್ಲ ಹಾಕ್ಕೋಬೋದು, ಧನಿಯಾ ಪುಡಿ ಅದೆಲ್ಲ ಸೇರಿಸ್ಕೋಬೋದು ಬೇಕು ಅಂದರೆ, ಇಲ್ಲ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಇದರಲ್ಲಿ ನಾವು ಧನಿಯಾ ಅವಾಗೆ ಹಾಕಿ ರುಬ್ಬಿದ್ದೀವಿ, ನೀವು ಧನಿಯಾ ಪುಡಿ ಬೇಕಾದರೂ ಹಾಕ್ಬೋದು. ನೋಡಿ ಚೆನ್ನಾಗಿ ಬಾಡಿದೆ ಇವಾಗ ಎಣ್ಣೆಯಲ್ಲಿನೇ. ಇವಾಗ ಎಷ್ಟು ಗ್ರೇವಿಗೆ ಎಷ್ಟು ನೀರು ಬೇಕೋ ಅಷ್ಟು ಮಾತ್ರ ನೀರು ಸೇರಿಸ್ಕೊಳ್ಳೋಣ. ಅದೇ ಮಿಕ್ಸಿ ಜಾರ್ ತೊಳೆದು ನೀರನ್ನ ಸೇರಿಸ್ಕೋತೀವಿ. ನೀರು ಇಷ್ಟು ಸಾಕು. ಇದು ಬೆಂದರೆ ನಮಗೆ ಒಳ್ಳೆ ಗಟ್ಟಿ ಗ್ರೇವಿ ಆಗುತ್ತೆ. ಚೆನ್ನಾಗಿ ಬೆಂದಿರಬೇಕು ಇದು ಹೀರೆಕಾಯಿ. ಆವಾಗ ಇದರ ಟೇಸ್ಟು ರುಚಿ ತುಂಬಾ ಟೇಸ್ಟಿ. ನೋಡಿ, ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಗರಂ ಮಸಾಲ ಹಾಕಿದ್ದೀವಿ. ಇವಾಗ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ತೀವಿ ಇದಕ್ಕೆ. ಇವಾಗ ನೀರು ಹಾಕಿ ಕರೆಕ್ಟಾಗಿ 2 ವಿಜಿಲ್ ಬೇಕಾ? 2 ವಿಜಿಲ್ ಹಾಕ್ಸಿದ್ರೆ ಸಾಕು, ನುಣ್ಣಗೆ ಬೆಂದಿರತ್ತೆ. ಸೂಪರ್ ಹೀರೆಕಾಯಿ ಗ್ರೇವಿ ಸಖತ್ ರುಚಿಯಾಗಿರುತ್ತೆ. ಸೊ ದೋಸೆ ಹಾಕ್ಕೊಂಡು ಬಿಸಿ ಬಿಸಿ ದೋಸೆಗೆ ಈ ಗ್ರೇವಿ ಒಳ್ಳೆ ಕಾಂಬಿನೇಷನ್. ರೈಸ್ಗಿಂತ ದೋಸೆ ಚಪಾತಿಗೆ ತುಂಬ ಟೇಸ್ಟಿ ಇರುತ್ತೆ. ವಿಜಿಲ್ ಹಾಕಿದ್ದೀನಿ, 2 ವಿಜಿಲ್ ಆಗಲಿ. 2 ವಿಜಿಲ್ ಆದಮೇಲೆ ನಾನು ಮತ್ತೆ ತೋರಿಸ್ತೀನಿ ನಿಮಗೆ ಯಾವ ರೀತಿ ನಮಗೆ ಸಖತ್ ಗ್ರೇವಿ ಆಗಿರುತ್ತೆ. ಸೊ ಆಮೇಲೆ ನೋಡೋಣ, ಒಂದು 5 ನಿಮಿಷ ಆಗಲಿ ಇದು ವಿಜಿಲ್ ಆದಮೇಲೆ ಕುಕ್ಕರ್ ತಣ್ಣಗಾದ್ಮೇಲೆ ತೋರಿಸ್ತೀನಿ. ಇವಾಗ ಹೀರೆಕಾಯಿ ಗ್ರೇವಿ ರೆಡಿಯಾಗಿದೆ. ನಾನು ಗ್ಯಾಸು ಕುಕ್ಕರ್ ತಣ್ಣಗಾದ್ಮೇಲೆ ಆಫ್ ಮಾಡಿ ಒಂದು ಸ್ವಲ್ಪ ನೀರು ನೀರು ಅನ್ನಿಸ್ತು, ಮತ್ತು ಇನ್ನೊಂದು ಸರಿ ನಾನು ಇದು ಕುದಿಯೋದಕ್ಕೆ ಇಟ್ಟಿದ್ದೀನಿ. ಇವಾಗ ಕರೆಕ್ಟಾಗಿದೆ. ಸೊ ಈ ಹದಕ್ಕಿದ್ದಾಗ ನಮ್ಮ ದೋಸೆಗೆ ಪರ್ಫೆಕ್ಟಾಗಿರುತ್ತೆ. ಸೊ ಇವತ್ತಿನ ಹೀರೆಕಾಯಿ ರೆಸಿಪಿ ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ನೀವು ಟ್ರೈ ಮಾಡಿ. ಮತ್ತು ಸಿಂಪಲ್ ಆಗಿದೆ ಅಷ್ಟೇ ರುಚಿಯಾಗಿರುವಂಥ ಹೀರೆಕಾಯಿ ರೆಸಿಪಿ ತೋರಿಸಿದ್ದೀನಿ. ಹೇಗೆ ಅನ್ನಿಸ್ತು ಅಂತೇಳಿ ತಪ್ಪದಿರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ಸ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಇಷ್ಟ ಆಯ್ತಲ್ವ? ಹೀರೆಕಾಯಿ ಜೊತೆ ನೋಡ್ಬೋದು, ಸಖತ್ ಟೇಸ್ಟಿ ಇದೆ. ಈ ಗೊಜ್ಜು ನಾವು ದೋಸೆಗೆ ಇಲ್ಲ ಚಪಾತಿಗೆ ಒಂದು ಸ್ವಲ್ಪ ಮೊಸರು ಹಾಕ್ಕೊಂಡು ತಿಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಬೇಕಾದರೆ ಟ್ರೈ ಮಾಡಿ ನೋಡಿ, ರುಚಿಯಾಗಿತ್ತು. ತುಂಬಾ ಸಿಂಪಲ್ ಆಗಿರೋಂಥ ರೆಸಿಪೀಸ್ ಎಲ್ಲ ಶೇರ್ ಮಾಡ್ತಾ ಇದ್ದೀನಿ ನಾನು. ಸೊ ಊಟ ಎಲ್ಲ ಮುಗೀತು. ಇನ್ನು ಕಲ್ಲಂಗಡಿಯನ್ನು ಒಂದು ಸ್ವಲ್ಪನೇ ಮಿಕ್ಕೋಗಿತ್ತು. ಇನ್ನು ನಾಳೆ ಅಂದರೆ ಮತ್ತೆ ಹಾಳಾಗ್ಬಿಡತ್ತೆ ಅಂತೇಳಿ ಸೊ ಚೇತು ನಾನು ಇಬ್ಬರು ಜ್ಯೂಸ್ ಮಾಡ್ಕೊಂಡು ಕುಡಿತಾ ಇದ್ದೀವಿ. ಇನ್ನು ಮಲ್ಗೋಕೆ ಮುಂಚೆ ಇನ್ನೊಂದು ಅರ್ಧ ಗಂಟೆ ಮುಂಚೆನೇ ಈ ರೀತಿಯಾಗಿ ಜ್ಯೂಸ್ ಮಾಡಿ. ಈ ನಡುವೆ ಜ್ಯೂಸ್ ಅಂದರೆ ಸ್ವಲ್ಪ ಕೋಲ್ಡ್ ಆಗಿತ್ತು ನಾನು ಕಲ್ಲಂಗಡಿ ಹಣ್ಣು.
ಕೋಲ್ಡಾಗಿ ಚೆನ್ನಾಗಿರುತ್ತೆ. ಇವಾಗ ಹೆವಿ ಬಿಸಿಲು ಮತ್ತು ಸೆಕೆ ಇರೋದು ಮತ್ತು ಅಡುಗೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಇನ್ನೂ ಅಷ್ಟು ಸೆಕೆ ಜಾಸ್ತಿ ಆಗಿರುತ್ತೆ. ಸೊ ಹಾಗಾಗಿ ಒಂದು ಸ್ವಲ್ಪ ಕಲ್ಲಂಗಡಿ ಏನು ಚೆನ್ನಾಗಿ ಕೋಲ್ಡ್ ಆಗಿತ್ತು, ಅದು ಪಲ್ಪೆಲ್ಲ ತೆಗೆದು ಬೀಜ ಎಲ್ಲ ರಿಮೂವ್ ಮಾಡಿ ಒಂದು ಸ್ವಲ್ಪನೇ ಸ್ವಲ್ಪ ಸಕ್ಕರೆ ಹಾಕಿಬಿಟ್ಟು ನುಣ್ಣಗೆ ಮಿಕ್ಸಿ ಮಾಡಿಕೊಂಡು ಗಟ್ಟಿಯಾಗಿ ಸ್ಮೂತಿ ರೀತಿಯಲ್ಲಿ ಮಾಡಿ ಕುಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಬೇಕಾದರೆ ಕೋಲ್ಡ್ ಮಾಡಿ ಈ ರೀತಿ ಮಾಡಿ ನೋಡಿ. ಬಿಸಿಲು ಟೈಮ್ ಮಧ್ಯಾಹ್ನ ಟೈಮ್ನ ಕುಡಿದ್ರೆ ಬೆಸ್ಟು. ಕೋಲ್ಡ್ ಇಲ್ಲಾಂದರೆ ಕೆಲವೊಬ್ಬರಿಗೆ ನೈಟ್ ಟೈಮ್ ಕುಡಿಯೋದ್ರಿಂದ ಕೂಡ ಶೀತ ಆಗಿಬಿಡುತ್ತೆ. ಹಾಗಾಗಿ ನನಗೆ ರೂಢಿ ಆಗಿಬಿಟ್ಟಿದೆ ಈ ಸರಿ ನೈಟ್ ಜ್ಯೂಸ್ಗಳು ಕುಡಿಯೋದು. ಹಾಗಾಗಿ ನಾನು ಈ ರೀತಿಯಾಗಿ ಹಣ್ಣಿನ ಜ್ಯೂಸೇ ಕುಡಿತಾ ಇರ್ತೀನಿ. ನಮ್ಮ ಅಂಗಡಿಯಲ್ಲಿ ಬಾಟ್ಲಿ ಜ್ಯೂಸ್ ಇದ್ರೂ ನಾವು ಯಾವಾಗೂ ಕುಡಿಯೋದಿಲ್ಲ ಅಷ್ಟೊಂದು. ಸೊ ಇವತ್ತು ಈ ರೀತಿಯಾಗಿ ಕಲ್ಲಂಗಡಿಯ ಜ್ಯೂಸ್ ಮಾಡಿಕೊಂಡು ಇನ್ನು ನೆಕ್ಸ್ಟ್ ಡೇ ಬೆಳಿಗ್ಗೆ ನಾವು ಇನ್ನು ಇವತ್ತು ಉಗಾದಿ ಹಬ್ಬ ಇರೋದ್ರಿಂದ ನಾನು ಬೇವಿಂದು ಸೊಪ್ಪು ಕಿತ್ತಿ ಇಟ್ಕೊತಾ ಇದ್ದೀನಿ. ಇನ್ನು ಸಾಯಂಕಾಲ ಟೈಮ್ ಅಂಗಡಿಯಿಂದ ಬರುವಾಗ ಕತ್ತಲೆ ಆಗಿರುತ್ತೆ. ಆ ಟೈಮಲ್ಲಿ ಬೇವಿನ ಸೊಪ್ಪನ್ನ ಕಿತ್ಕೋಬಾರ್ದು ಗಿಡದಿಂದ ಅಂಥೇಳಿ. ಸೊ ಇವಾಗ ನಮ್ಮ ಮನೆಯವ್ರ ಕೈಯಲ್ಲಿ ಕಿತ್ತಿಸ್ಕೊಂಡು ಇಟ್ಕೊತಾ ಇದ್ದೀನಿ. ಮತ್ತು ಈ ಬ್ಲೌಸ್ನ ನಾನು ಇಲ್ಲಿಂದನೇ ನಾಳೆ ಇನ್ನೊಂದು ಹೊಸ ಬ್ಲಾಗ್ಸ್ ಜೊತೆಗೆ ಸಿಗ್ತೀನಿ. ಹಬ್ಬದ ಬ್ಲಾಗ್ಸನ್ನು ಸಪ್ರೇಟಾಗಿ ನಾನು ವಿಡಿಯೋನ ಮಾಡಿ ಅಪ್ಲೋಡ್ ಮಾಡ್ತೀನಿ. ಮತ್ತು ಇವತ್ತಿನ ಈ ಸಿಂಪಲ್ ಆಗಿರೋವಂಥ ರುಟೀನ್ ಹೇಗೆ ಅನ್ನಿಸ್ತು ಅಂಥೇಳಿ ಸೊ ಕಮೆಂಟ್ ಮಾಡಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಎಲ್ಲರೂ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಸೊ ಆದಷ್ಟು ನೀವು ಬೇವಿನ ಸೊಪ್ಪು ತಗೊಳ್ಳೋದಾಗಲಿ ಇಲ್ಲ ಗಿಡದಿಂದ ತೆಗೆಯೋದಾಗಲಿ ಬೆಳಿಗ್ಗೆ ಟೈಮ್ ಮಾಡಿದ್ರೆ ತುಂಬಾ ಒಳ್ಳೆಯದು. ಸಂಜೆ ಟೈಮು ಯಾವುದೇ ಕಾರಣಕ್ಕೂ ಗಿಡದಿಂದ ಬೇವಿನ ಎಲೆಗಳನ್ನ ಕಿತ್ಕೋಬಾರ್ದು ಅಂತ ಹೇಳ್ತಾರೆ. ಸೊ ಹಾಗಾಗಿ ಅಮ್ಮನೇ ಹೇಳಿದರು. ಹಾಗಾಗಿ ನಾನು ಬೆಳಿಗ್ಗೆ ಎದ್ದ ಕೂಡಲೇ ಫಸ್ಟು ಇನ್ನು ಸಂಜೆ ಆಗಲ್ಲ ಅಂತ ಬಿಟ್ಟು ಕವರಲ್ಲಿ ಹಾಕಿ ಎತ್ತಿಕ್ಬಿಟ್ಟು ಮತ್ತೆ ಅಂಗಡಿಗೆ ಹೋಗ್ತಾ ಇದ್ದೀನಿ. ಮತ್ತು ನಾಳೆ ಇಲ್ಲಿಂದನೇ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. So okay friends, bye.